ವೀಕ್ಷಕರೇ ನಮಸ್ಕಾರ. ಈ ಬಾರಿಯ ಲೋಕಸಭಾ ಚುನಾವಣೆಯ ನಾಲ್ಕನೇ ಹಂತದ ಮತದಾನ ನಡೆದಿದೆ. ಸಾವಿರಾರು ಅಭ್ಯರ್ಥಿಗಳು ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ವಿಶೇಷ ಮತ್ತು ವಿಚಿತ್ರವೆಂದರೆ ಹೀಗೆ ಕಣಕ್ಕೆ ಇಳಿದವರ ಪೈಕಿ ನೂರಾರು ಕೋಟಿ ರೂಪಾಯಿ ಆಸ್ತಿ ಹೊಂದಿದರೂ ಕೂಡ ತಮ್ಮ ಬಳಿ ಒಂದು ಕಾರಿಲ್ಲ ಎಂದು ರಾಜಕೀಯ ನಾಯಕರು ಘೋಷಿಸಿಕೊಂಡಿದ್ದಾರೆ. ಇನ್ನು ಪ್ರಧಾನಿ ಮೋದಿಯಾಗಿ ಹಲವರು ತಮ್ಮ ಬಳಿ ಮನೆ ಕೂಡ ಇಲ್ಲ ಎಂದು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಘೋಷಿಸಿಕೊಂಡಿದ್ದಾರೆ. ಹಾಗಾದ್ರೆ ಈ ಕಾರ್ ಇಲ್ಲದವರು ಯಾರು? ಇವರ ಹತ್ರ ಎಷ್ಟು ಆಸ್ತಿ ಇದೆ? ಇಷ್ಟೆಲ್ಲ ಆಸ್ತಿ ಹೊಂದಿದರೂ ಒಂದು ಕಾರ್ ತಗೊಂಡಿಲ್ವಾ ಇವರು ಅನ್ನೋ ಪ್ರಶ್ನೆ ನಿಮ್ಮ ಹತ್ರ ಮೂಡ್ತಾ ಇರುತ್ತೆ. ಇದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಪ್ರಧಾನಿ ನರೇಂದ್ರ ಮೋದಿ 3 ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದರೂ ಕೂಡ ಭೂಮಿ, ಮನೆ ಹಾಗೂ ಕಾರಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಮೋದಿ ಅವರ ಸಹವರ್ತಿ ಕೇಂದ್ರ ಸಚಿವ ಅಮಿತ್ ಶಾ ಸಹ 70 ಕೋಟಿ ಒಡೆಯರಾಗಿದ್ದರೂ ಕೂಡ ಕಾರಿಲ್ಲ. ರಾಜನಾಥ್ ಸಿಂಗ್ ಅವರ ಬಳಿ 6.36 ಕೋಟಿ ಆಸ್ತಿ ಇದ್ದು ಇವರು ಕಾರು ಹೊಂದಿಲ್ಲ, ಆದ್ರೆ ಡಬಲ್ ಬ್ಯಾರೆಲ್ ಗನ್ ಹೊಂದಿದ್ದಾರೆ. ಇನ್ನು ಕಾಂಗ್ರೆಸ್ ನೇತಾರ ರಾಹುಲ್ ಗಾಂಧಿ ಸಹ 20 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದರೂ ಕೂಡ ಕಾರಿಲ್ಲ. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಹಾಗೂ ಅವರ ಪತ್ನಿ ಸಂಸದೆ ಡಿಂಪಲ್ ಯಾದವ್ ಇಬ್ಬರೂ ಕೂಡ 41.36 ಕೋಟಿ ರೂಪಾಯಿ ಆಸ್ತಿ ಒಡೆಯರಾಗಿದ್ದರೂ ಇವರ ಬಳಿಯೂ ಕಾರಿಲ್ಲ. ಇನ್ನು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ HD Kumaraswamy ಕೂಡ ಮಧ್ಯಪ್ರದೇಶ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್, ಹರಿಯಾಣ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್ ಬಳಿಯೂ ಕೂಡ ಕಾರಿಲ್ಲ. ಇನ್ನು ಭಾರಿ ಸುದ್ದಿಯಲ್ಲಿರುವ ಸಂಸದ ಅಸಾದುದ್ದೀನ್ ಓವೈಸಿ ಹಾಗೂ ಅವರ ಎದುರಾಳಿ 220 ಕೋಟಿ ಆಸ್ತಿ ಒಡತಿ ಮಾಧವಿ ಲತಾ ಬಳಿಯೂ ಕೂಡ ಕಾರಿಲ್ಲ. ಎನ್ಸಿಪಿ ಶರದ್ ಪವಾರ್ ಅವರ ಪುತ್ರಿ ಸುಪ್ರಿಯಾ ಸುಳೆ ಇವರ ಹತ್ರನೂ ಕೂಡ 166.6 ಕೋಟಿ ಆಸ್ತಿಯನ್ನು ಹೊಂದಿದ್ರೂ ಕೂಡ ಕಾರು ಮಾಲೀಕರಲ್ಲ. ಇದಲ್ಲದೆ ಲಿಸ್ಟು ಇನ್ನೂ ಕೂಡ ಮುಂದೆ ಹೋಗ್ತಾನೆ ಹೋಗುತ್ತೆ. ಮೋದಿ, ರಾಹುಲ್, ಅಮಿತ್ ಶಾ, ರಾಜನಾಥ್, ಮಾಧವಿ ಲತಾ, ಅಖಿಲೇಶ್ ಯಾದವ್, ಮನೋಹರ್ ಲಾಲ್ ಖಟ್ಟರ್, ಸುಪ್ರಿಯಾ ಸುಳೆ ಲೋಕಸಭಾ ಚುನಾವಣೆಯಲ್ಲಿ 4 ಸುತ್ತಿನ ಮತದಾನ ಮುಕ್ತಾಯವಾಗಿದ್ದರೂ ಕೂಡ ಇವರೆಲ್ಲರ ಬಳಿ ಕಾರಿಲ್ಲ ಅನ್ನೋ ಒಂದು ಸುದ್ದಿ ಜನರಿಗೆ ಅಚ್ಚರಿ ಮೂಡಿಸಿದೆ. ಇನ್ನು ವಾರಣಾಸಿ ಕ್ಷೇತ್ರದಿಂದ ಸತತ ಮೂರನೇ ಬಾರಿ ಆಯ್ಕೆಯಾಗುವ ಹಂಬಲದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಮೇ 14ರಂದು ನಾಮಪತ್ರ ಸಲ್ಲಿಸಿದ್ದಾರೆ. ಇದರ ಪ್ರಕಾರ ಅವರಲ್ಲಿರುವಂತಹ ಆಸ್ತಿ 3.2 ಕೋಟಿ ಆಗಿದೆ.
ಯಾವುದೇ ಜಮೀನು, ಮನೆ ಹಾಗೂ ಕಾರನ್ನ ತಾನು ಹೊಂದಿಲ್ಲ ಎಂದು ನರೇಂದ್ರ ಮೋದಿ ಅವರು ಅಫಿಡವಿಟ್ನಲ್ಲಿ ಸಬ್ಮಿಟ್ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ಸ್ವಂತ ಕಾರು ಹೊಂದಿಲ್ಲ. ಕೇರಳದ ವಯನಾಡ್ ಹಾಗೂ ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಿಂದ ಇವರು ಸ್ಪರ್ಧೆ ಮಾಡುತ್ತಿದ್ದು 20 ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಇನ್ನು ಕೇರಳದ ತಿರುವನಂತಪುರ ಕ್ಷೇತ್ರದ ಕಾಂಗ್ರೆಸ್ ನಾಯಕ ಶಶಿ ತರೂರ್ಗೆ ಸವಾಲೊಡ್ಡಿರುವ ರಾಜೀವ್ ಚಂದ್ರಶೇಖರ್ 23.65 ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದರು. ಅವರ ಹೆಸರಲ್ಲಿ ಯಾವುದೇ ಸ್ವಂತ ಕಾರ್ ಕೂಡ ಇಲ್ಲ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವ ಮಾಜಿ ಸಿಎಂ HD Kumaraswamy ಅವರ ಆಸ್ತಿ 217.21 ಕೋಟಿ ರೂಪಾಯಿ. ಇವರ ಬಳಿ ಯಾವುದೇ ಸ್ವಂತ ಕಾರುಗಳಿಲ್ಲ, ಆದರೆ ಸ್ವಂತ ಟ್ರ್ಯಾಕ್ಟರ್ಗಳು ಇವರು ಹೊಂದಿದ್ದಾರೆ ಎಂದು ಅಫಿಡವಿಟ್ನಲ್ಲಿ ಸಲ್ಲಿಕೆ ಮಾಡಿದ್ರು. ಉತ್ತರ ಪ್ರದೇಶದ ಮಾಜಿ ಸಿಎಂ ಹಾಗೂ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರ ಬಳಿಯಲ್ಲೂ ಸ್ವಂತ ಕಾರುಗಳಿಲ್ಲ. ಕನೌಜ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡುತ್ತಿರುವ ಇವರ ಬಳಿ 26.34 ಕೋಟಿ ರೂಪಾಯಿ ಆಸ್ತಿ ಇದೆ. ಅಖಿಲೇಶ್ ಯಾದವ್ ಅವರ ಪತ್ನಿ ಡಿಂಪಲ್ ಯಾದವ್ ಉತ್ತರ ಪ್ರದೇಶದ ಮೈನ್ಪುರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡುತ್ತಿದ್ದು ಒಟ್ಟು 15 ಕೋಟಿ ಆಸ್ತಿ ಹೊಂದಿದ್ದಾರೆ. ಪತಿಯಂತೆ ಈಕೆ ಕೂಡ ಯಾವುದೇ ಸ್ವಂತ ಕಾರನ್ನ ಹೊಂದಿಲ್ಲ. ಇನ್ನು ಶರದ್ ಪವಾರ್ ಪುತ್ರಿ ಹಾಗೂ ಬಾರಾಮತಿ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಸುಪ್ರಿಯಾ ಸುಲೆ ಒಟ್ಟು 166.5 ಕೋಟಿ ಆಸ್ತಿ ಹೊಂದಿದ್ದಾರೆ. ಹಾಗಿದ್ದರೂ ಅವರ ಬಳಿ ಸ್ವಂತ ಕಾರಿಲ್ಲ. ವಿರುಂಚಿ ಆಸ್ಪತ್ರೆಯ ಚೇರ್ಮನ್ ಮಾಧವಿ ಲತಾ ಕೊಂಪೆಲ್ಲ ಆಸ್ತಿ 220 ಕೋಟಿ. ಹಾಗಿದ್ದರೂ ಕೂಡ ಇವರು ಸ್ವಂತವಾಗಿ ಕಾರನ್ನ ಹೊಂದಿಲ್ಲ. ಇನ್ನು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಲಕ್ನೋ ಲೋಕಸಭಾ ಕ್ಷೇತ್ರದಿಂದ ಮೂರನೇ ಬಾರಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಒಟ್ಟು 6.36 ಕೋಟಿ ಆಸ್ತಿ ಹೊಂದಿರುವ ರಾಜನಾಥ್ ಸಿಂಗ್ ಅವರ ಬಳಿ ಕೂಡ ಸ್ವಂತ ಒಂದು ಕಾರ್ ಇಲ್ಲ. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಬಳಿಯಲ್ಲೂ ಯಾವುದೇ ಸ್ವಂತ ಕಾರುಗಳಿಲ್ಲ. ಗುಜರಾತ್ನ ಗಾಂಧಿನಗರ ಲೋಕಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡುತ್ತಿದ್ದಾರೆ. ಇವರು ಒಟ್ಟು 36 ಕೋಟಿ ಆಸ್ತಿ ಹೊಂದಿದ್ದು ಪತ್ನಿ ಸೋನಾಲ್ ಶಾ ಬಳಿ 31 ಕೋಟಿ ಆಸ್ತಿ ಇದೆ. ಆದರೂ ಕೂಡ ಇವರ ಬಳಿ ಕಾರಿಲ್ಲ. ಇನ್ನು ಹರಿಯಾಣದ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್ ಈ ಬಾರಿ ಕರ್ನಾಲ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡುತ್ತಿದ್ದಾರೆ. 1.27 ಕೋಟಿ ಆಸ್ತಿ ಹೊಂದಿರುವ ಇವರ ಬಳಿ ಕೂಡ ಸ್ವಂತದೊಂದು ಕಾರಿಲ್ಲ. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಬಳಿಯಲ್ಲೂ ಸ್ವಂತ ಕಾರುಗಳಿಲ್ಲ. ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ 15 ವರ್ಷ ಇವರು ಕೆಲಸ ಮಾಡಿದ್ದಾರೆ. 3.21 ಕೋಟಿ ಆಸ್ತಿ ಹೊಂದಿದ್ದರೂ ಕೂಡ ಯಾವುದೇ ಕಾರು ಇವರ ಹೆಸರಲ್ಲಿಲ್ಲ. ಆದ್ರೆ ಪತ್ನಿಯ ಹೆಸರಲ್ಲಿ ಒಂದು ಅಂಬಾಸಿಡರ್ ಕಾರು ಇದೆ ಎಂದು ಇವರು ಅಫಿಡವಿಟ್ನಲ್ಲಿ ಸಲ್ಲಿಸಿದ್ದಾರೆ. ಒಟ್ನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಣಕಣ ಸಿದ್ಧವಾಗಿದೆ. ಜೂನ್ 4ಕ್ಕೆ ಫಲಿತಾಂಶ ಹೊರಬೀಳಲಿದೆ. ಹೀಗಿರುವಾಗ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳ ಆಸ್ತಿಯ ವಿವರ, ಅವರಿಗೆ ಕಾರ ಇಲ್ಲ ಅನ್ನೋದು ಎಷ್ಟೋ ಜನರಲ್ಲಿ ಅಚ್ಚರಿಯಂತೂ ಮೂಡಿದೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.